Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನೈಟಿ ನೋಡ್ರಿ, ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಕ್ಲೀನ್ ಮಾಡಿ. ದೋಸೆ ಬ್ಯಾಟರ್ನು ಪರ್ಮೆಂಟೇಷನ್ ಆಗ್ಯದ. ಈಗಂತರ ಚಿನ್ನಿಗೆ ಒಂದು ಪುಟಾಣಿ ದೋಸೆ ಹಾಕ್ಕೊಡ್ಬೇಕಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೊಲತ್ತೀನಿ ನೋಡ್ರಿ. ಉಪ್ಪು ಹಾಕಿಬಿಟ್ಟು, ನಾನೇನು ಸೋಡಾ ಹಾಕಲ್ಲ, ಬರೀ ಹಾಗೆ ಹಾಕ್ತೀನಿ, ಯಾಕಂದರೆ ಹೆಲ್ದಿಯಾಗಿರಲಿ ಅಂತ. ಇವತ್ತು ನೋಡ್ರಿ, ನಾನು ಮಸಾಲೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿನಿ. First time ಕೆಂಪು ಚಟ್ನಿ ಟ್ರೈ ಮಾಡ್ಲತ್ತೀನಿ. ಮಸಾಲೆ ದೋಸೆ ಮೇಲೆ ಹಾಕ್ತಾರಲ್ಲ ಅದು. ನೋಡೋಣ ಹೆಂಗೆ ಬರ್ತದಂತ ನೋಡೋಣ ಬರ್ರಿ. ಇವಾಗಂತರ ಚಿನ್ನಿಗೆ ಹಾಕಿಕೊಟ್ಟೆ. ಇವಾಗ ಕೆಂಪು ಚಟ್ನಿ ಮಾಡ್ಲಕ್ಕ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ ನೋಡ್ರಿ. ಇದು ಖಾರ ಜಾಸ್ತಿ ಇರಂಗಿಲ್ಲ, ಬಟ್ ಕಲರ್ ಇರ್ತದೆ. ಇದನ್ನು ನಾನು ಸ್ವಲ್ಪ ಬಿಸಿನೀರು ಹಾಕಿ ಒಂದು ಹತ್ತು ನಿಮಿಷ ನೆನೆಸ್ಲತ್ತೀನಿ, ಅಂದ್ರೆ ಚೆನ್ನಾಗಿ ಪೇಸ್ಟ್ ಆಗ್ತದೆ. ಇವಾಗ ನೋಡ್ರಿ, ಅದನ್ನು ಮುಚ್ಚಿಡ್ಲತ್ತೀನಿ. ಅದೇ ಏನಂತಾರೆ ಬಿಸಿ ಒಳಗೆ ಅದು ಚೆನ್ನಾಗಿ ಮೆತ್ತಗೆ ಆಗ್ತದೆ. ಇವಾಗಂತ್ರ ಎಲ್ಲ ಚಟ್ನಿಗೆ ಮತ್ತು ಆಲೂಗಡ್ಡೆ ಪಲ್ಯನೂ ಮಾಡ್ಕೊಲತ್ತೀನಿ, ಅದಕ್ಕೆಲ್ಲ ರೆಡಿ ಮಾಡ್ಕೊಲತ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಕೆಂಪು ಚಟ್ನಿ ರೆಡಿ ಮಾಡ್ಕೊಲತ್ತೀನಿ. ಇವಾಗ ಜಾರ್ಗೆ ಮೆಣಸಿನ್ಕಾಯಿ ನಾವು ನೆನೆಸಿಟ್ಕೊಂಡಿದ್ನಲ್ಲ ಅವು ಹಾಕೊಲತ್ತೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಉಪ್ಪು, ಸ್ವಲ್ಪ ಪುಟಾಣಿ ಸೇರಿಸ್ಕೊಲತ್ತೀನಿ ನೋಡ್ರಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಬಂದೀನಿ ನೋಡ್ರಿ. ಬಂದಾದ್ಮೇಲೆ ನಂಗೆ ಬೆಳ್ಳುಳ್ಳಿ ನೆನ್ಪು ಬಂತು ನೋಡ್ರಿ. ಪ್ಲೇಟ್ನಾಗ ಇಟ್ಟಿದ್ದು ನೋಡಿಬಿಟ್ಟು ಅಯ್ಯೋ ಹಾಕೇ ಇಲ್ಲಲ್ಲ ಅಂತ ಕಿಸಿಂದ ಮತ್ತೆ ಮೇಲೆ ಹಾಕಿ ಮತ್ತೆ ಮಿಕ್ಸಿ ಮಾಡ್ಕೊಂಬಂದೀನಿ ನೋಡ್ರಿ. ನಮ್ಮ ಕೆಂಪು ಚಟ್ನಿ ರೆಡಿ ಆಯ್ತು ನೋಡ್ರಿ. ಇವಾಗ ಆಲೂಗಡ್ಡೆ ಪಲ್ಯ ಮಾಡ್ಕೊಲತ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಮಸಾಲೆ ದೋಸೆಗೆ ಒಂದು ಟ್ರಿಕ್ ಅಂದ್ರೆ ಸ್ವಲ್ಪ ಮೈದಾ ಹಾಕ್ಬೇಕು ನೋಡ್ರಿ. ನಾನು ಒಂದು ಸ್ಪೂನ್ ಮೈದಾ ಹಾಕ್ಕೊಂಡೀನಿ. ಹಾಕ್ಕೊಂಡು ಚೆಂದಾಗಿ ಅದ್ರೊಳಗೆ ಗಂಟು ಇರ್ಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆಂದಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ತವಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಏನು ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಚೆಂದಾಗಿ ಆಯಿಲಿಂದ ತಿಕ್ಲತ್ತೀನಿ ನೋಡ್ರಿ. ತವಾನ ತಿಕ್ಬಿಟ್ಟು ಸ್ವಲ್ಪ ನೀರನ್ನ ಚಿಮ್ಕಿಸಿ ಆಮೇಲೆ ದೋಸೆ ಹಾಕೋಬೇಕು, ಚೆನ್ನಾಗಿ ಬರ್ತದೆ. ನಾನಿಲ್ಲಿ ಹಾಗೆ ಮಾಡ್ಲತ್ತೀನಿ ನೋಡ್ರಿ.
ಹೋಟೆಲ್ನಾಗ ಸ್ವಲ್ಪ ಮಸಾಲ ದೋಸೆ ನಾರ್ಮಲ್ ದೋಸೆಕ್ಕಿಂತ ಸ್ವಲ್ಪ ದಪ್ಪ ಇರ್ತದೆ ನೋಡ್ರಿ. ಹಾಗಾಗಿ ನಾ ಒಂಚೂರು ದಪ್ಪ ಮಾಡ್ಕೊಲತ್ತೀನಿ, ಆ ಫೀಲ್ ಬರಬೇಕು ಹೋಟೆಲ್ ಸ್ಟೈಲ್ ಅಂತಗೆಸಿಂದ. ಜಾಸ್ತಿ ದಪ್ಪ ಇರೋಂಗಿಲ್ಲ, ಒಂಚೂರು ದಪ್ಪ ಇರ್ತದೆ ನಾರ್ಮಲ್ ದೋಸೆಕ್ಕಿಂತಲೂ. ಹಂಗಾಗಿ ನಾನು ಒಂಚೂರು ದಪ್ಪ ಹಾಕೊಲತ್ತೀನಿ. ಮತ್ತು ಅದಕ್ಕೆ ಇವಾಗೇನು ರೆಡ್ ಚಟ್ನಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಚ್ಕೊಲತ್ತೀನಿ ನೋಡ್ರಿ. ಅದಾದಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಲತ್ತೀನಿ. ಅದ್ರ ಮೇಲೆ ಆಲೂಗಡ್ಡೆ ಪಲ್ಯ ಏನು ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿಬಿಟ್ಟು ಫೋಲ್ಡ್ ಮಾಡ್ಕೊಲತ್ತೀನಿ ನೋಡ್ರಿ. ಇವಾಗ ನಮ್ಮ ಮಸಾಲ ದೋಸೆ ರೆಡಿ ಆಯಿತು. ಸೇಮ್ ನೋಡ್ರಿ, ಏನು ಡಿಫ್ರೆನ್ಸ್ ಇಲ್ಲ, ಸೇಮ್ ಹೋಟೆಲ್ ಥರನೇ ಟೇಸ್ಟ್ ಆಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಬ್ರೇಕ್ಫಾಸ್ಟ್ ಎಲ್ಲ ಮಗ್ ಮಾಡಿಕೊಂಡು ಸ್ನಾನನೂ ಎಲ್ಲ ಆಯಿತು. ಹಂಗಾಗಿ ಸ್ವಲ್ಪ ಬಟ್ಟೆನೂ ಇತ್ತು ನೋಡಿರಿ, ಅದು ಸ್ವಲ್ಪ ಬಟ್ಟೆನೂ ಮಡಚಿಡ್ಲತ್ತೀನಿ. ಬಟ್ಟೆ ಎಲ್ಲ ಹಾಕ್ಲಿಕ್ಕೆ ಅಲ್ಲಿ ಸ್ಪೇಸ್ ಇರಲಿಲ್ಲ ರೀ, ಹಾಗಾಗಿ ಫಸ್ಟ್ ಬಟ್ಟೆ ಎಲ್ಲ ತೆಕ್ಕೊಂಡು ಆಮೇಲೆ ಇವಾಗ ಹೆಂಗೋ ಮಷೀನಿಗೆ ಹಾಕಬೇಕಿತ್ತಲ್ಲ ಬಟ್ಟೆ, ಅದನ್ನು ಹಾಕಿದ್ದೆ. ಹಾಕಿ ನಮ್ಮ ಮನೆ ಎದುರುಗಡೆನೇ ಈ ಥರ ನಮ್ಮ ಬಟ್ಟೆ ಹಾಕಕ್ಕಂತಾನೆ ಮಾಡಿಕೊಟ್ಟಾರೆ ನೋಡ್ರಿ ನಮ್ಮ ಓನರು. ಇಲ್ಲೇ ಬಟ್ಟೆ ಹಾಕ್ತೀನಿ, ಒಂದೊಂದು ಸತಿ ಮೇಲೆ ಹಾಕ್ತೀನಿ, ಬಟ್ ಇವಾಗ ಮೇಲೆ ಹಾಕೋಕ್ಕಾಗಲ್ಲ, ಮಳೆ ಬೇರೆ ಹೊಂಟದಲ್ಲ, ಹಾಗಾಗಿ ಇಲ್ಲೇ ಹಾಕ್ಲತ್ತೀನಿ. ಅದಾದ್ಮೇಲೆ ಸ್ವಲ್ಪ ಪಾತ್ರೆಗಳು ಇತ್ತು ನೋಡ್ರಿ, ಅದನ್ನು ಎಲ್ಲ ವಾಶ್ ಮಾಡಿ ಇಟ್ಕೊಲತ್ತೀನಿ. ಇವಾಗ ನೋಡ್ರಿ ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಇವಾಗ ನೈಟ್ ಊಟಕ್ಕೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ರೊಟ್ಟಿ ಮಾಡ್ಲತ್ತೀನಿ. ನಾನು ಕಂಪಲ್ಸರಿ ನೈಟ್ ಊಟಕ್ಕೆ ರೊಟ್ಟಿನೇ ಇರ್ತದೆ ನೋಡ್ರಿ, ಆಲ್ಮೋಸ್ಟ್ ಅದೇ ಮಾಡ್ತೀನಿ. ಕೆಲವೊಂದು ಸತಿ ಆಗಲ್ಲ ಅಷ್ಟೇ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಾನು ರೊಟ್ಟಿನೇ ಮಾಡೋದು ನೈಟ್ ಊಟಕ್ಕೆ. ಇವಾಗೂ ಜೋಳದ ರೊಟ್ಟಿನ ಮಾಡ್ಕೊಲತ್ತೀನಿ. ಹಾಗೆ ಇವತ್ತು ನಾನು ಒಂದು ಮುಟ್ಗಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮುಟ್ಗಿ ರೊಟ್ಟಿ ಮಾಡ್ತಾರಲ್ಲ, ಅದನ್ನು ನಾನು ಮಾಡಿ ಶೇರ್ ಮಾಡ್ಲತ್ತೀನಿ ನಿಮ್ಮ ಜೊತೆ. ಇದು ನೋಡ್ರಿ ಭಾಳ ಟೇಸ್ಟಾಗಿರ್ತದೆ. ಮತ್ತು ಬಾಯಿ ಏನಾದ್ರು ರುಚಿ ಇರಲಿಲ್ಲ ನಿಮ್ಗೆ, ಹುಷಾರಿಲ್ಲಾರ್ದಾಗ ಅಂದ್ರೆ ಭಾರಿ ಟೇಸ್ಟ್ ಆಗಿರ್ತದೆ, ಬಾಯಿ ರುಚಿನೂ ಬರ್ತದೆ ಈ ಮುಟ್ಗಿ ರೊಟ್ಟಿ. ನಾನು ಪ್ರೆಗ್ನೆನ್ಸಿ ಟೈಮ್ನಾಗ ಅಂದರೆ ತ್ರೀ ಮಂತ್ಸ್ ಆಗಾಗ ಸ್ವಲ್ಪ ಜಾಸ್ತಿ ವಾಮಿಟು ಆ ಥರ ಆಗ್ತಾ ಇರ್ತದಲ್ಲ, ಆವಾಗೆಲ್ಲ ನಮ್ಮ ಅತ್ತೆ ನನಗೆ ಮಾಡಿಕೊಟ್ಟಿದ್ಲು. ಭಾಳ ಅಂದ್ರೆ ಭಾಳ ಒಂಥರ ಟೇಸ್ಟಿಯಾಗಿರ್ತದೆ ನೋಡಿರಿ. ಇವಾಗಂತೂ ನಾನು ಸ್ವಲ್ಪ ಜೀರಿಗೆ ಮತ್ತು ಎರಡು ಬೆಳ್ಳುಳ್ಳಿ ತೊಗೊಂಡೀನಿ, ಅದು ಚೆಂದಾಗಿ ಕುಟ್ಕೊಲತ್ತೀನಿ ನಾ. ಆಮೇಲೆ ಮಸಾಲೆ ಖಾರ ಏನಿತ್ತಲ್ಲ ಅದು ಹಾಕ್ಕೊಂಡು ಒಂದು ಸ್ವಲ್ಪ ದಪ್ಪ ಮಾಡ್ಕೋಬೇಕ್ರಿ ರೊಟ್ಟಿ. ಮೀಡಿಯಮ್, ಈಗ ನಾನು ನಾರ್ಮಲ್ ರೊಟ್ಟಿಗಿಂತ ಒಂಚೂರು ದಪ್ಪ ಮಾಡಿಕೊಂಡು ಅದಕ್ಕೆ ಅದು ಏನು ಮಸಾಲೆ ಕುಟ್ಟಿ ಇಟ್ಕೊಂಡಿರ್ತೀವಲ್ಲ ಅದು ಹಚ್ಕೊಂಡು ತುಪ್ಪ ಹಾಕ್ಕೊಂಡು ಅದ್ರ ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಂಗೆ ಕೈಯಲ್ಲಿ ಮುಟ್ಕಿ ಕಟ್ಕೊಂಡ್ರೆ ಮುಟ್ಕಿ ರೊಟ್ಟಿ ರೆಡಿ ಆಯ್ತು ನೋಡಿರಿ. ಇವಾಗಂತ್ರ ಅದ್ರ ಜೊತೆ ಪಲ್ಯ ಮಾಡ್ಲತ್ತೀನಿ ನೈಟ್ ರೊಟ್ಟಿ ಜೊತೆಗೆ ಬದ್ನಿಕಾಯಿ ಪಲ್ಯ. ಎಣ್ಗಾಯಿನೂ ಮಾ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೆ, ಆ ಥರನೂ ಮಾಡ್ಕೋಬೋದು, ಈ ಥರನೂ ಮಾಡ್ಕೋಬೋದು, ಕ್ವಿಕ್ಕಾಗಿ ಆಗ್ತದೆ. ಹಾಗಾಗಿ ನಾ ಇದೇ ಮಾಡ್ಕೊಲತ್ತೀನಿ. ಬದ್ನಿಕಾಯಿ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ನೋಡಿರಿ, ಆ ಶೇಪಲ್ಲಿ ಕಟ್ ಮಾಡಿಕೊಂಡು ನಾರ್ಮಲ್ ಒಗ್ಗರಣೆ ಹಾಕ್ಕೊಂಡು ಟೊಮೆಟೊ ಎಲ್ಲ ಹಾಕ್ಕೊಂಡು ಅದಕ್ಕೆ ನಾವು ಕಟ್ ಮಾಡ್ಕೊಂಡಿರೋ ಬದ್ನಿಕಾಯಿನ ಹಾಕ್ಕೋಬೇಕು ನೋಡಿರಿ. ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಎಣ್ಣೆಯಲ್ಲಾಗೆ ಫ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಉಪ್ಪು ಖಾರ ಅರಿಶಿನ ಹಾಕಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಟು ಮತ್ತು ತೆಗೆದು ಮತ್ತು ಅದನ್ನು ತಿರುಗಿಸ್ಬೇಕು. ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರ್ತದೆ. ಹಾಗಾಗಿ ಮುಚ್ಚಿ ಹಾಗೆ ತೆಗೆದು ಹಾಗೆ ಎರಡೆರಡು ನಿಮಿಷಕ್ಕೂ ಒಂದು ಐದು ನಿಮಿಷ ಹಾಗೆ ಬೇಯಿಸ್ಕೋಬೇಕು. ಆಮೇಲಂತೂ ಹುಣಸೆ ರಸನ ಸೇರಿಸ್ಕೊಲತ್ತೀನಿ ನೋಡ್ರಿ ನಾ. ಹುಣಸೆ ರಸ ಸೇರಿಸಿ ಮೇಲೆ ಶೇಂಗಾ ಪುಡಿ ಹಾಕ್ಕೊಬೇಕು. ಸ್ವಲ್ಪ ಎಣ್ಣೆ ಬ ಇದು ಬದ್ನಿಕಾಯಿಗೆ ಆಲ್ಮೋಸ್ಟ್ ಸ್ವಲ್ಪ ಶೇಂಗಾ ಪುಡಿ ಇದ್ದರೆ ಚೆನ್ನಾಗಿರ್ತದೆ ನೋಡಿರಿ. ಶೇಂಗಾ ಪುಡಿ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಂಡು ಎರಡು ನಿಮಿಷ ಕುದಿಸ್ಕೊಬೇಕು. ನಾನು ಜಾಸ್ತಿ ನೀರು ಹಾಕ್ಕೊಂಡಿಲ್ಲ, ಅದೇನು ಹುಣಸೆ ರಸದ ನೀರು ಹಾಕ್ಕೊಂಡಿದ್ನಲ್ಲ ಅಷ್ಟೇ ಹಾಕ್ಕೊಂಡೀನಿ. ನಿಮ್ಗೆ ಗ್ರೇವಿ ಜಾಸ್ತಿ ಬೇಕಂದ್ರೆ ಹಾಕ್ಕೊಬೋದು. ನನಗೆ ಇವಾಗ ಮೀಡಿಯಮ್ ಬೇಕ್ರಿ, ಜಾಸ್ತಿ ಇದೂ ಬೇಕಾಗಿಲ್ಲ. ಹಾಗಾಗಿ ನಾನೊಂದು ಅಷ್ಟೇ ಹುಣಸೆ ರಸದ ನೀರು ಅಷ್ಟೇ ಹಾಕ್ಕೊಂಡೀನಿ. ಇವಾಗ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ನಮ್ಮ ಪಲ್ಯ ರೆಡಿ ಆಯ್ತು ನೋಡಿರಿ. ಇವಾಗ ನೋಡಿರಿ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ಪಲ್ಯ ರೆಡಿ ಆಗ್ತದೆ. ಇದಾಗಿತ್ತು ನೋಡಿರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.